ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮತ್ತು ಜೆಪಿ ಇಡೀ ಒಂದು ಸಮಾಜನೇ ಅನ್ಕೊಂಡಿತ್ತು ಸಂಧ್ಯಾ ಸತ್ತೋಗಿದ್ದಾಳೆ, ಸಂಧ್ಯಾಗೆ ಅನ್ಯಾಯ ಆಗಿದೆ, ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ. ಭಾರ್ಗವಿ ಪರವಾಗಿ ಇಡೀ ಸಮಾಜ ಕೂಡ ನಿಂತಿತ್ತು. ಆದರೆ ಎಲ್ಲವೂ ಕೂಡ ಉಲ್ಟಾ ಹೊಡೆದಿದೆ. ಹಾಗಿದ್ರೆ ಸತ್ತಿರೋ ಸಂಧ್ಯಾ ಬದುಕಿ ವಾಪಸ್ ಬರ್ತಿದ್ದಾಳೆ, ಹಾಗಿದ್ರೆ ಸಂಧ್ಯಾ ಸತ್ತೇ ಇಲ್ವಾ, ಏನಪ್ಪಾ ಇದು, ಈ ರೀತಿಯಾಗೂ ಒಂದು ಟ್ವಿಸ್ಟ್ ಸಿಗುತ್ತೆ ಅಂತ ಯಾರೂ ಕೂಡ ಅನ್ಕೊಂಡಿರ್ಲಿಲ್ಲ. ಅಂಥದ್ದೇ ಒಂದು ಟ್ವಿಸ್ಟ್ ಇವತ್ತಿನ ಸಂಚಿಕೆಯಲ್ಲಿ ಕಾಣಸಿಗ್ತದೆ. ಹಾಗಿದ್ರೆ ನಿಜವಾಗ್ಲೂ ಸಂಧ್ಯಾ ಸತ್ತಿದ್ದಾಳೋ ಇಲ್ವೋ ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕೇ ಬಿಟ್ಟದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಇನ್ನಿಲ್ಲದ ಪ್ರಯತ್ನವನ್ನ ಮಾಡ್ತಿದ್ದಾಳೆ, ಅವಳ ನ್ಯಾಯಕ್ಕಾಗಿ ಹೋರಾಡ್ತಿದ್ದಾಳೆ. ಮನೆಯವರ ಮುಂದೆ ನಾನು ಕೋರ್ಟ್ಗೆ ಹೋಗೋದಿಲ್ಲ, ಕೇಸ್ನೇ ತಗೊಳ್ಳೋದಿಲ್ಲ, ಈ ಮನೆ ಸೊಸೆಯಾಗಿ ಇರ್ತೀನಿ ಅಂತ ಹೇಳಿ ಹಿಂಬದಿಯಲ್ಲಿ ಸಂಧ್ಯಾ ಸಾವಿಗೆ ಕಾರಣದವ್ರು ಯಾರು ಅನ್ನೋ ಒಂದು ಇನ್ವೆಸ್ಟಿಗೇಷನ್ನಲ್ಲಿ ಮುಳುಗಿದ್ದಾಳೆ ಭಾರ್ಗವಿ. ಅದಕ್ಕೆ ಸಾಥ್ ಕೊಡುವುದಕ್ಕೆ ಮಾಸ್ಕ್ ಲೇಡಿ ಎಂಟ್ರಿ ಕೊಟ್ಟಿದ್ದಾರೆ. ಅನಾಮಿಕ ಲೇಡಿ ಕೊಟ್ಟಂತ ಒಂದಷ್ಟು ಸುಳಿವುಗಳು ಭಾರ್ಗವಿಯನ್ನ ನಿಜವಾಗ್ಲೂ ತಲೆ ಕೆಡಿಸಿದೆ ಅಂತಾನೆ ಹೇಳ್ಬೋದು. ಭಾರ್ಗವಿಯನ್ನ ಭೇಟಿ ಮಾಡಬೇಕು ಅಂತ ಅನಾಮಿಕ ವ್ಯಕ್ತಿ ಬರ್ತಾರೆ, ಬಟ್ ಭೇಟಿ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ತುಂಬಾ ಹೊತ್ತು ನಿಂತಲ್ಲಿ ನಿಲ್ಲಕ್ಕೆ ಆಗದೆ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಇರುವುದರಿಂದ ಭಾರ್ಗವಿ ಬರೋ ಸಮಯದ ಒಳಗಡೆನೆ ಅನಾಮಿಕ ವ್ಯಕ್ತಿ ಒಂದು ಲೆಟರನ್ನ ಬರೆದಿಟ್ಟು ಹೋಗ್ಬಿಡ್ತಾರೆ. ಒಂದು ಲೆಟರಲ್ಲಿ ಒಂದು ನಂಬರ್ ಇರುತ್ತೆ, ಆ ನಂಬರ್ನ ನೆನ್ಪಿಟ್ಕೊಳ್ಳಿ, ಖಂಡಿತ ಸಂಧ್ಯಾಗೆ ನ್ಯಾಯ ಸಿಗಲೇಬೇಕು, ನಿಮ್ಮಿಂದ ಅದು ಮಾತ್ರ ಸಾಧ್ಯ ಅಂತ ಹೇಳಿ ಬರ್ತಿರತ್ತ. ಈ ಕಡೆ ಈ ಒಂದು ಸುಳಿವೇನಾದರೂ ಸಂಧ್ಯಾ ಸಾವಿಗೆ ಸಂಬಂಧಪಟ್ಟ ಸಾಕ್ಷಿ ಆಗಿರ್ಬೋದೇನು ಅಂತ ಭಾರ್ಗವಿ ಅನ್ಕೋತಾಳೆ. ನಂತರ ಇಲ್ಲಿ ಅರ್ಜುನ್ ವಿಕ್ಕಿ ಮತ್ತೆ ರೀತು ಮದುವೆಯನ್ನ ಫಿಕ್ಸ್ ಮಾಡಿಸಿದ್ದಾರೆ. ಈ ಕಡೆ ಜಿ.ಬಿ. ಪಾಟೀಲ್ ಕೂಡ ಮದುವೆ ಹತ್ರ ಬಂದಿರೋದ್ರಿಂದ ಇನ್ನು 2-3 ದಿನಗಳಲ್ಲಿ ರೀತು ಮತ್ತೆ ವಿಕ್ಕಿ ಮದುವೆ ಆಗ್ತಿರೋದ್ರಿಂದಾಗಿ ಇಲ್ಲಿ ಜೆ.ಪಿ. ಪಾಟೀಲ್ ಒಂದು ಮೆಹಂದಿ ಶಾಸ್ತ್ರದ ಫಂಕ್ಷನ್ ಅನ್ನ ಅರೇಂಜ್ ಮಾಡಿದ್ದಾರೆ. ಆ ಒಂದು ಮೆಹಂದಿ ಫಂಕ್ಷನ್ನಲ್ಲಿ ಭಾರ್ಗವಿ ಮಿಂಚುತ್ತಿದ್ದಾರೆ. ಭಾರ್ಗವಿ ಮಿಂಚ್ತಾನೆ ಇಲ್ಲಿ ನಿಜವಾಗ್ಲೂ ಅಲ್ಲಿಗೆ ಒಂದು ಮಾಸ್ಕ್ ಲೇಡಿ ಮಗದೊಮ್ಮೆ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟಿದ್ದೆ ಒಂದು ಲೆಟರನ್ನು ಇಟ್ಟಿದ್ದಾರೆ. ಒಂದು ಲೆಟರ್ ಭಾರ್ಗವಿ ಕೈಗೆ ಸೇರುತ್ತೆ. ಏನಪ್ಪಾ ಇದು, ಈ ಒಂದು ಲೆಟರಲ್ಲಿ ಏನಿರ್ಬೋದು ಅಂತ ಓಪನ್ ಮಾಡಿ ಓದಿದ್ರೆ ನಿನ್ನ ಮನಸ್ಸಿನಲ್ಲಿ ಸಾಕಷ್ಟು ರೀತಿಯ ಗೊಂದಲಗಳು ಸುಳಿದಾಡ್ತಿದ್ದೆ ಅಲ್ವಾ? ಖಂಡಿತವಾಗ್ಲೂ ಈ ಗೊಂದಲಗಳೆಲ್ಲ ಸಾಮಾನ್ಯವಾಗಿರುತ್ತೆ. ಹಾಗಂದ ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಕುಗ್ಗಬೇಡ ನೀನು. ಖಂಡಿತವಾಗ್ಲೂ ನಿನ್ನ ಹೋರಾಟವನ್ನು ಮುಂದುವರಿಸು. ಸಂಧ್ಯಾ ಸಾವಿಗೆ ನ್ಯಾಯ ಸಿಗಬೇಕು. ಜೊತೆಗೆ ಒಳ್ಳೆಯದು ಕೆಟ್ಟದು ಕೆಲವೊಮ್ಮೆ ಅವುಗಳನ್ನೇ ನಾವು ಮುಚ್ಚಿಡ್ಬೇಕಾಗತ್ತೆ, ಬಚ್ಚಿಡ್ಬೇಕಾಗತ್ತೆ. ಯಾಕಂದ್ರೆ ಒಂದು ನ್ಯಾಯವನ್ನ ನಾವು ಪಡ್ಕೋಬೇಕು ಅಂದರೆ ಅನ್ನೋ ಒಂದು ಲೆಟರ್ನಲ್ಲಿ ಒಂದಷ್ಟು ಮಾತುಗಳಿರುತ್ತೆ. ಅದನ್ನು ಓದಿದ ನಿಜವಾಗ್ಲೂ ಭಾರ್ಗವಿಗೆ ಈ ಲೆಟರನ್ನು ಇಟ್ಟವ್ರು ಯಾರು ಇರ್ಬೋದು ಅಂತ ಅಂದ್ಕೊಂಡಿದ್ದ ಅಲ್ಲೇ ಕಣ್ಣಂಚಿನಲ್ಲಿ ಹೊರಗ್ತಾಳೆ. ಕೊನೆಗೂ ಅಲ್ಲಿ ಅನಾಮಿಕ ವ್ಯಕ್ತಿ ಮುಖ ಮುಚ್ಕೊಂಡು ಹೋಗ್ತಿರೋದನ್ನು ನೋಡೇ ಬಿಡ್ತಾಳೆ ಭಾರ್ಗವಿ. ಮೊದಲು ಅವರನ್ನ ಭೇಟಿ ಮಾಡಬೇಕು ಅಂತಾನೆ ಅಲ್ಲಿ ಓಡ್ತಿದ್ದಾಳೆ. ಇತ್ತ ಕಡೆ ಬೃಂದ ಬಂದು ಭಾರ್ಗವಿಯನ್ನ ಲಾಕ್ ಮಾಡ್ತಾರೆ. ಅತ್ತ ಕಡೆ ಅನಾಮಿಕ ವ್ಯಕ್ತಿ ಜಿ.ಪಿ. ಪಾಟೀಲ್ಗೂ ಕೂಡ ಒಂದು ಲೆಟರ್ ಸಿಗೋ ಹಾಗೆ ಮಾಡ್ತಾರೆ. ಆ ಒಂದು ಲೆಟರ್ ಓದ್ತಿದ್ದಾಗೆ ಜಿ.ಪಿ. ಪಾಟೀಲ್ ಬೆಚ್ಚಿ ಬೀಳ್ತಿದ್ದಾರೆ. Because ಆ ಒಂದು ಲೆಟರಲ್ಲಿ ಸಂಧ್ಯಾ ಸಾವಿಗೆ ಕಾರಣ ಆದವರು ಕಾರಣ ಯಾರೋ ಅವ್ರಿಗೆ ಶಿಕ್ಷೆ ಆಗಬೇಕು. ಆದರೆ ನೀನು ಖಂಡಿತವಾಗ್ಲೂ ಕೂಡ ಸಂಧ್ಯಾ ಸಾವಿಗೆ ಶಿಕ್ಷೆ ಕೊಡಿಸೋದಲ್ಲ, ನಿಜವಾಗ್ಲೂ ಅನ್ಯಾಯಕ್ಕೆ ಸಾಥ್ ಕೊಡ್ತೀಯ. ನೀನು ಅನ್ಕೊಂಡಿದ್ಯಾ ನನ್ನಿಂದಾನೇ ಇಲ್ಲ, ನಾನೇ ಇಲ್ಲ ಅಂತ. ಖಂಡಿತ ಆ ಒಂದು ಅಹಂನಲ್ಲಿ ಇರಬೇಡ. ಶಕ್ತಿ ಪ್ರಸಾದ್ ಮಿನಿಸ್ಟರ್ ಇದ್ದಾನೆ, ನನ್ನ ಜೊತೆ ಏನೇ ಮಾಡಿದ್ರೂ ಕೂಡ ಆಗತ್ತೆ, ನಾನು ಕಟ್ಟಿದ್ದೆ ರಾಜ್ಯಭಾರ, ನಾನು ಮಾಡಿದ್ದೆ ವೇದವಾಕ್ಯ ಅಂತ ಹೇಳಿ ಮೆರಿಬೇಡ. ಮೆರೆಯೋರು ಯಾರು ಕೂಡ ತುಂಬ ದಿನ ಮೆರೆಯೋಕ್ಕಾಗೋದಿಲ್ಲ, ಒಮ್ಮೆ ಕೆಳಗಡೆ ಬಿದ್ದೇ ಬೀಳ್ತಾರೆ. ಖಂಡಿತವಾಗ್ಲೂ ಅಹಂಕಾರದಿಂದ ದುರಾಸೆಯಿಂದ ನೀನು ಹೋದರೆ ನೀನು ಕಟ್ಟಿರ್ತಕ್ಕಂತಹ ಒಂದು ಸಾಮ್ರಾಜ್ಯನೇ ಕುಸಿದು ಹೋಗುತ್ತೆ. ಜೊತೆಗೆ ಸಂಧ್ಯಾ ಸಾವಿನ ಮೇಲೆ ನೀನು ನಿನ್ನ ಅರಮನೆಯನ್ನ ಕಟ್ಕೊಂಡಿದ್ಯಾ, ಆದರೆ ಅದು ಗಾಳಿಯಲ್ಲಿ ಕಟ್ಟಿದಂಥ ಅರಮನೆ ರೀತಿ ಕ್ಷಣ ಮಾತ್ರಕ್ಕೆ ಅದು ಉರುಳು ಬಿಡುತ್ತೆ ಅಂತ ಕೂಡ ಬರ್ತಿರುತ್ತೆ. ಯಾರಿರ್ಬೋದು ಇದು ಅಂತ ಅನ್ಕೊಂಡು ಹುಡ್ಕೋದಕ್ಕೆ ಮುಂದಾಗ್ತಾರೆ ಜಿ.ಪಿ. ಪಾಟೀಲ್. ಬಟ್ ಅಷ್ಟರಲ್ಲಿ ಶಕ್ತಿ ಪ್ರಸಾದ್ ಎಂಟ್ರಿ ಕೊಡ್ತಾರೆ. ಇಬ್ಬರಿಗೂ ಕೂಡ, ಭಾರ್ಗವಿ ಮತ್ತೆ ಜಿ.ಪಿ ಇಬ್ಬರಿಗೂ ಲೆಟರ್ ಬರ್ದಿದ್ರು. ಇಬ್ರು ಕಣ್ಮುಂದೆ ಕೂಡ ಮಾಸ್ಕ್ ವ್ಯಕ್ತಿ ಕಾಣಿಸ್ಕೊಂಡ್ರು. ಅವರನ್ನ ಫಾಲೋ ಮಾಡಿಕೊಂಡು ಹೋಗೋಣ ಅಂತ ಅನ್ಕೊಂಡ್ರೆ ಇಬ್ಬರನ್ನ ಕೂಡ ಆ ಕಡೆ ಬೃಂದ, ಈ ಕಡೆ ಶಕ್ತಿ ಪ್ರಸಾದ್ ಲಾಕ್ ಮಾಡ್ಕೊಂಡ್ರು. ಈ ಕಡೆ ಭಾರ್ಗವಿ ಹತ್ರ ಬೃಂದ ಬಂದಿದೆ. ಏನದು ಭಾರ್ಗವಿ, ಇಷ್ಟು ಜಗಮಗಿಸ್ತಾ ಇದೆಯಾ, ಇಷ್ಟು ಮಿಂಚ್ತಾ ಇದೆಯಾ ಮದುವೆ ಅಣ್ಣನ್ಗಿಂತ? ನಿಜವಾಗ್ಲೂ ಎಷ್ಟು ದಿನ ಈ ರೀತಿ ಸುಮ್ಮನೆ ನನ್ನ ಲೈಫಿಂದ ದೂರ ಹೋದ್ರೆ ಒಳ್ಳೇದು. ನಾಳೆ ನನ್ನ ಗಂಡ ಬರ್ತಿದ್ದಾನೆ, ಅವನು ಬರುವಷ್ಟರಲ್ಲಿ ನೀನು ಇಲ್ಲಿಂದ ಹೋಗಬೇಕು, ಇಲ್ಲ ಅಂದರೆ ಏನು ಮಾಡ್ತೀಯ ಬೃಂದಕ್ಕ ಅಂತ ಭಾರ್ಗವಿ ಕೇಳೋದಕ್ಕೆ ಏನು ಮಾಡಬೇಕು ಅದನ್ನೇ ಮಾಡ್ತೀನಿ. ನಿನ್ನ ಗಂಡಂಗೆ ಗೊತ್ತಿದ್ಯಾ ನೀನು ಫಸ್ಟ್ ಲವ್ ಅವರ ಅಣ್ಣ ಅನ್ನೋ ವಿಷಯ, ಅದು ಅವನಿಗೆ ಗೊತ್ತಾಗಬೇಕಾಗತ್ತೆ ಅಂತ ಬೃಂದ ಹೇಳಿದಾಗ ಏನು ಮಾತಾಡ್ತಿದ್ಯಾ ನೀನು? ನಿಜವಾಗ್ಲೂ ನಿನಗೆ ನಾನು ತಂಗಿ ಅನ್ನೋ ಒಂದು ಬಾಂಧವ್ಯ ಇಲ್ಲದೆ ಇರಬಹುದು, ಆದರೆ ಅಣ್ಣ ತಮ್ಮದಿರು ಅಷ್ಟು ಚೆನ್ನಾಗಿದ್ದಾರೆ, ಅವ್ರ ನಡುವೆ ಯಾಕೆ ತಂದಿಡು ಕೆಲಸ ಮಾಡ್ತಿದ್ಯಾ, ನೀನೊಬ್ಳು ಮನುಷ್ಯ ಅಂತ ಹೇಳಿ ಬೊಟ್ಟು ಮಾಡಿ ಸಿಡಿದೆದ್ದು ಪ್ರಶ್ನೆ ಮಾಡ್ತಿದ್ದಾಗೆ ಭಾರ್ಗವಿ ತನ್ನ ಕೈಯಲ್ಲಿರೋ ಲೆಟರ್ನ ನೋಡಿದೆ ಎಚ್ಚೆತ್ಕೋತಾಳೆ. ಎಚ್ಚೆತ್ಕೊಂಡಿದ್ದೆ ಇತ್ತ ಕಡೆ ಆ ಒಂದು ಲೇಡಿಯನ್ನ ಹುಡ್ಕೊಂಡು ಹೊರಡ್ತಾರೆ. ಈ ಕಡೆ ಶಕ್ತಿ ಪ್ರಸಾದ್ ಜಿ.ಪಿ ಹತ್ರ ಬಂದಿದೆ. ಜಿ.ಪಿ ಕೊನೆಗೂ ನನ್ನ MP seat confirm ಆಗ್ತದೆ, ಇನ್ನೇನೇ ಇದ್ರು ನಾನು MP ನೇ, ಇನ್ನು ನಮ್ಮದೇ ರಾಜ್ಯಭಾರ, ಖಂಡಿತವಾಗ್ಲೂ ಯಾರು ನಮ್ಮನ್ನ ಅಲ್ಗಾಡ್ಸೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಜಿ.ಪಿಗೆ ಶಕ್ತಿ ಪ್ರಸಾದ್ ಮಾತನ್ನ ಕೇಳಿಸ್ಕೊಳ್ಳೋ ತಾಳ್ಮೆ ಇಲ್ಲ. ಆಕೆ ಯಾರು ಅನ್ನೋದನ್ನ ಹುಡುಕ್ಬೇಕು ಅನ್ನೋ ಹಠ ಇದೆ. ಹಾಗಾಗಿ ಒಂದ್ ನಿಮಿಷ ಬರ್ತೀನಿ ಅಂತ ಹೇಳಿ ಜಿ.ಪಿ ಕೂಡ ಹೋಗ್ತಾರೆ. ಈ ಕಡೆ ಬೃಂದ ಕಣ್ಮುಂದೆ ಬಂದ್ರು ಬೃಂದನ ನೋಡದೆ ಹೋಗಿದ್ ರೀತಿ ನಿಜವಾಗ್ಲೂ ಬೃಂದಾಗೆ ಅಚ್ಚರಿ ತರ್ಸತ್ತೆ. ಇತ್ತ ಕಡೆ ಅರ್ಜುನ್ ವಿಕ್ಕಿ ಮತ್ತೆ ರೀತುನ ಕರೆದು ನಿಮ್ಮಿಬ್ರ ಜೊತೆ ನಾನು ಮಾತನಾಡಬೇಕು, ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋ ವಿಷಯ ನನಗೆ ಗೊತ್ತಾಗಿದೆ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿದ್ದ ರೀತು ಶಾಕ್ ಆಗ್ತಿದ್ದಾಳೆ. Because ತಾನೇ ಸಂಧ್ಯಾನ ಸಾಯಿಸಿದ್ದು ಅಂತ ಭಾವಿಸಿರುವುದರಿಂದ ಆಕೆಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಬಟ್ ಇಲ್ಲಿ ಅರ್ಜುನ ನನಗೆ ಶ್ಯಾಮ್ ತೋರಿಸಿದ್ರು, ಈ ಸಂಧ್ಯಾ ಸಾವಿಗೆ ಖಂಡಿತ ವಿಕ್ಕಿ ಕಾರಣ ಅಲ್ವಂತೆ, ಆ ಒಂದು ಪ್ರೂಫನ್ನ ನೋಡಿದೆ ನನಗೂ ಕೂಡ ನಂಬಿಕೆ ಬಂದಿದೆ ಅಂತ ಹೇಳಿದಾಗ ಸದ್ಯ ಈಗಲಾದ್ರೂ ನಂಬಿಕೆ ಬಂತಲ್ಲ ಅಂತ ವಿಕ್ಕಿ ಹೇಳ್ತಾರೆ. ನಂತರ ನೀವಿಬ್ರು ತುಂಬಾನೇ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಇಷ್ಟು ದಿನ ಇದ್ದ ಕೆಟ್ಟ ಚಟವನ್ನ ಬಿಟ್ಟು ನೀನು ಹೆಂಡತಿ ಮಗುಗೆ ಒಳ್ಳೆಯವನಾಗಿ ಇರ್ತೀನಿ ಅಂತ ಮಾತು ಕೊಡು ಅಂತ ಹೇಳಿ ವಿಕ್ಕಿಗೆ ಅರ್ಜುನ್ ಕೇಳ್ಕೊಂಡಾಗ ವಿಕಿ ಕೂಡ ಮಾತು ಕೊಡ್ತಾರೆ. ನಂತರ ವಿಕಿನ ಟೆಸ್ಟ್ ಮಾಡಬೇಕು ಅಂತಾನೆ ಸರ್ವರ್ ಹತ್ರ ಹೋಗಿದ್ದ. ನೀವು ಅವ್ರಿಗೆ ಒಂದು ಸ್ಪೆಷಲ್ ಡ್ರಿಂಕ್ಸ್ ಅಂತ ಕೊಡಿ ಅಂತ ಹೇಳ್ತಾರೆ. ಸ್ಪೆಷಲ್ ಡ್ರಿಂಕ್ಸ್ ಅಂದ ತಕ್ಷಣ ವಿಕಿ ತಗೋತಾರೆ. ಬಟ್ ಅರ್ಜುನೇ ಈ ರೀತಿ ಮಾಡಿರ್ಬೋದೇನೋ ಟೆಸ್ಟ್ ಮಾಡೋಕೆ ಅಂತ ಅನ್ಕೊಂಡಂತ ವಿಕಿ ಎಲ್ಲಿ ಏನು ತಗೋಬೇಕು ಅಂತ ಗೊತ್ತಾಗೋದಿಲ್ವಾ? ಇವತ್ತು ನನ್ನ ಮೆಹಂದಿ ಫಂಕ್ಷನ್, ಇಲ್ಲಿ ಈ ರೀತಿ ಎಲ್ಲ ನಡ್ಕೊಳಕ್ಕಾಗತ್ತಾ ಅಂತ ವಿಕ್ಕಿ ಹೇಳ್ತಾರ. ನಂತರ ಏನದು ವಿಕ್ಕಿ, ಹೇಗಿದೆ, ಹೇಗಾಗಿದ್ಯಾ, ಡ್ರಿಂಕ್ಸ್ ಎಲ್ಲ ಬೇಡ ಅಂತಿದ್ಯಾ, ನಿಜವಾಗ್ಲೂ ರೀತು ಏನು ಚೆನ್ನಾಗಿದ್ದಾಳೆ, ನನ್ನನ್ನೇ ಮದುವೆ ಆಗ್ಬೋದಿತ್ತಲ್ವಾ, ನೀನು ಹ್ಞೂ ಅಂದಿದ್ರೆ ನಾನು ಮದುವೆ ಆಗ್ಬಿಡ್ತಿದ್ದೆ ಅಂದಾಗ ಆ ರೀತಿ ಏನಿಲ್ಲ, ರೀತುನೇ ನನ್ನ ಪ್ರೀತಿ ಅಂತ ಹೇಳಿ ಇಲ್ಲಿ ವಿಕ್ಕಿ ಹೇಳ್ತಾರೆ. ಇದನ್ನ ನಂಬದಂತ ಅರ್ಜುನ್ ಅನ್ಕೋತಾರೆ ಖಂಡಿತವಾಗ್ಲೂ ವಿಕ್ಕಿ ಬದಲಾಗಿದ್ದಾನೆ ಅಂತ. ತದನಂತರ ಅದ ಕಡೆ ಭಾರ್ಗವಿ, ಜೆಪಿ ಇಬ್ರು ಕೂಡ ಹುಡ್ಕೊಂಡು ಹೋಗ್ತಾರೆ. ಹುಡುಗಿ ಕಾಣಿಸೋದಿಲ್ಲ, ಅಷ್ಟರಲ್ಲಿ ಆಕೆ ಕಣ್ಮರೆ ಆಗಿರ್ತಾರೆ. ಬಟ್ ಭಾರ್ಗವಿಯನ್ನ ನೋಡಿದೆ, ಏನಿದು ಭಾರ್ಗವಿ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಜೆಪಿ ಕೇಳಿದಕ್ಕೆ ಅದು ಯಾರ್ದೋ ಮಗು ಕಳೆದು ಹೋಗಿತ್ತು, ಅದಕ್ಕೋಸ್ಕರ ಬಂದೆ ಅಂತಾರೆ. ಯಾರ್ದೋ ಮಗು ಕಳೆದೋಗಿತ್ತಾ ಅಥವಾ ಇನ್ನೇನು ಯಾರಾದ್ರೂ ಹುಡ್ಕೊಂಡು ಬಂದ್ಯಾ ನೀನು ಅಂತ ಜೆಪಿ ಕೇಳೋದಕ್ಕೆ ಹಾಗೇನಿಲ್ಲ ಮಾವ, ನೀವು ಯಾರನ್ನಾದ್ರೂ ಹುಡ್ಕೊಂಡು ಬಂದ್ರ ಅಂದಾಗ ಆ ರೀತಿ ಏನೂ ಇಲ್ಲ, ಮೊದಲು ಇಲ್ಲಿಂದ ಹೊರಡ್ತಾ ಇರುವಂಥ ಜೆಪಿ ಭಾರ್ಗವಿಯನ್ನ ಅಲ್ಲಿಂದ ಕಳಿಸ್ಬಿಡ್ತಾರೆ. ಹಾಗಿದ್ರೆ ಭಾರ್ಗವಿ ಮತ್ತೆ ಜೆಪಿ ಮುಂದೆ ಕಾಣಿಸ್ಕೊಂಡಂತ ಆ ಒಂದು ಮಾಸ್ಕ್ ಲೇಡಿ ಯಾರು? ಖಂಡಿತವಾಗ್ಲೂ ಆಕೆ ಬೇರೆ ಯಾರು ಅಲ್ಲ, ಸಂಧ್ಯಾ. ಆ ಒಂದು ಕಣ್ಗಳೇ ತಿಳಿಸ್ತಿದೆ ಅದು ಸಂಧ್ಯಾ ಅಂತ. ಹಾಗಿದ್ರೆ ಅವತ್ತು ಸಂಧ್ಯಾ ಸಾವಾಗಿದ್ದು ಸುಳ್ಳ, ಸಂಧ್ಯಾ ಶವ ಸಂಸ್ಕಾರ ಆಗಿದ್ದು ಸುಳ್ಳ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಎಲ್ಲ ಸುಳ್ಳ. ಹಾಗಿದ್ರೆ ಈ ಪೊಲೀಸ್ ಅವರೇ ಸೇರ್ಕೊಂಡು, ಭಾರ್ಗವಿನೇ ಸೇರ್ಕೊಂಡು ಈ ರೀತಿಯಾಗಿ ಸಂಚನ್ನ ರೂಪಿಸಿದ್ರ? ಏನಿರ್ಬೋದು ಇದರ ಹಿಂದಿನ ಸುಳಿವು? ಕೊನೆಗೂ ಕೂಡ ಸಂಧ್ಯಾ ವಾಪಸ್ ಬದುಕಿ ಮರಳಿ ಬಂದದಾಳೆ. ಹಾಗಿದ್ರೆ ಮುಂದೆ ಹೇಗಿರುತ್ತೆ ಸಂಚಿಕೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಮರಿ.